ಅಂತ ಹೇಳಿದೆ. ಇಲ್ಲ, ನಿಮಗೆ ಪಾಪು ಇದೆಯಲ್ವ, ಅವ್ನು ಬಿಡ್ತಾನೋ ಇಲ್ವೋ ಅಂತೇಳಿ ಅದಕ್ಕೆ ನಾನೇ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ ಬಿಡಿ. ನಾನೇ ನಾನಕ್ಕೆ ಅದನ್ನು ಫಸ್ಟೆಲ್ಲ ಬೇಯಿಸ್ಕೊಳ್ತೀನಿ. ಒಂದು ಬಾಯ್ಲ್ ಆಗೋವರೆಗೂ ಸ್ವಲ್ಪ ಬಾಯ್ ಇಟ್ಟಿಲ್ಲ ಆ ಥರ ಯಾವತ್ತು. ಈ ಟೈಮೆಲ್ಲ ಇಷ್ಟೂ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡಿ ನೋಡ್ತೀನಿ.
Hi everyone, good morning, welcome to my channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಈ ವಿಡಿಯೋನ ಬೇಗ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಎಷ್ಟೋ ಟ್ರೈ ಮಾಡಿದೆ, ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಷ್ಟು ಲೇಟ್ ಆಗೋಯಿತು. ಸೊ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವರ್ಷ ಸಂಕ್ರಾಂತಿ ಹಬ್ಬನ ಊರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ನಮ್ಮೂರಲ್ಲೆಲ್ಲ ಸಂಕ್ರಾಂತಿ ಹಬ್ಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಜನವರಿ ಹದಿನಾಲ್ಕಕ್ಕೆ ಸ್ಟಾರ್ಟ್ ಮಾಡಿ ಜನವರಿ ಹದಿನಾಲ್ಕು, ಹದಿನೈದು, ಹದಿನಾರು ತ್ರೀ ಡೇಸು ಆಚರಣೆ ಮಾಡ್ತಾರೆ. ತ್ರೀ ಡೇಸ್ ಹಬ್ಬದ್ದು ಬ್ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಕ್ಕಾದರೆ ಹೋಗಿ ಬ್ಲಾಗ್ ಮಾಡ್ತೀನಿ. ನಮ್ಮ ಈ ಉತ್ತರ ಕರ್ನಾಟಕದ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಏನಂದರೆ ಸಜ್ಜಿ ರೊಟ್ಟಿ, ಭರ್ತಾ, ಶೇಂಗದೋಳಿಗೆ, ಚಟ್ನಿ ಎಲ್ಲ ಇರುತ್ತೆ. ಸೊ ಇದೇ ಸ್ಪೆಷಲ್ ಇರುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಮನೇಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಮಾಡ್ತೀನಿ ವರ್ಷವೂ. ಸೊ ಈ ವರ್ಷವೂ ಮಾಡಬೇಕು. ಶೇಂಗದೋಳಿಗೆ ಒಂದಿನ ಮುಂಚೆನೇ ಮಾಡ್ತಿದ್ದೆ, ಬಟ್ ಆಗಲಿಲ್ಲ. ಎಲ್ಲನೂ ಒಂದೇ ದಿನ ಮಾಡಬೇಕಲ್ವ, ಲೇಟ್ ಆಗುತ್ತೆ. ಸೊ ವೇಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ವೇಟ್ ಮಾಡ್ತಾರೋ ಇಲ್ವೋ ಅಂತ ಮುಂದೆ ಹೇಳ್ತೀನಿ. ನಾನು ಬೆಳಿಗ್ಗೆ ಐದೂವರೆಗೆ ಎದ್ದಿದ್ದೀನಿ. ಸೊ ಬೆಳಗ್ಗೆ ಬೇಗ ಎದ್ದು ವಾರ್ಮಪ್ ಎಲ್ಲ ಮಾಡಿ ಬಿಸಿನೀರು ಜೇನುತುಪ್ಪ ಎಲ್ಲ ಕುಡ್ದಾದ್ಮೇಲೆ ಇವಾಗ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ಕೆಲವೊಂದು ಟೈಮ್ ನಾನು ಹೇಳುವಾಗಲೇ ಅವನು ನನ್ನ ಜೊತೆ ಹೇಳ್ತಿದ್ದ, ಬಟ್ ಆದರೆ ಈ ಟೈಮ್ ಎದ್ದಿಲ್ಲ. ಸೊ ಹಾಗಾಗಿ ನಾ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಕೆ ಈಸಿಯಾಗಿದೆ. ಅವನು ಎದ್ದರೆ ಅಂತೂ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಪಪ್ಪನ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಬಿಡಲ್ಲ, ನನಗೆ ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕೆ ಬಿಡಲ್ಲ. ಎದ್ದರೆ ಸಾಕು ಎತ್ಕೋಬೇಕು, ಅವನಿಗೆ ಎತ್ಕೊಂಡು ಆಟ ಆಡಿಸ್ಬೇಕು. ಫಸ್ಟ್ ಅವನಿಗೆ ಕೇರ್ ಮಾಡಬೇಕು. ಕೇರ್ ಮಾಡಿ ಅವ್ನು ಮುದ್ದು ಮಾಡಿ ಎಲ್ಲ ನೀಟಾಗಿ ಎಲ್ಲ ಅವ್ನಿಗೇನು ಬೇಕೋ ಅದನ್ನು ಕೊಟ್ಟಾದಮೇಲೆ ಅವನು ಸುಮ್ಮನಾಗೋದು. ಇಲ್ಲಾಂದರೆ ಹೆವಿ ತರಲೆ ಮಾಡ್ತಾನೆ, ಹೆವಿ ಕಾಟ ಕೊಡ್ತಾನೆ. ಕೆಲಸ ಮಾಡೋಕ್ಕಂತೂ ಬಿಡೋದೇ ಇಲ್ಲ. ಆಚೆಗಡೆ ನೀಟಾಗಿ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕೋಣ ಅಂಥೇಳಿ ಬಂದೆ. ಬಟ್ ಬರೋಷ್ಟರಲ್ಲಿ ಆ ಮೇಲೆಗಡೆ ಆಂಟಿ ಕಸ ಗುಡಿಸಿ ನೀರು ಹಾಕ್ಬಿಟ್ಟಿದ್ರು. ನಾನು ಕೇಳಿದೆ, ಯಾಕಂಟಿ ನಾನು ಹಾಕ್ತಿದ್ನಲ್ವ ಕಸ ಎಲ್ಲ ಗುಡಿಸಿ ನೀರು ಹಾಕ್ತಿದ್ದೆ ಅಂತ ಹೇಳಿದೆ. ಇಲ್ಲ, ನಿಮಗೆ ಪಾಪು ಇದೆಯಲ್ವ, ಅವ್ನು ಬಿಡ್ತಾನೋ ಇಲ್ವೋ ಅಂಥೇಳಿ ಅದಕ್ಕೆ ನಾನೇ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ ಬಿಡಿ, ನಾನೇ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನ್ಯೂ ಇಯರ್ಗೂ ಅವರೇ ಹೆಲ್ಪ್ ಮಾಡಿದ್ದು ನನಗೆ. ಅವರೇ ಎಲ್ಲ ಮೇಲೆ ಅಂದರೆ ಮೆಟ್ಟಲೆಲ್ಲ ಅವರೇ ತೊಳ್ಕೊಂಡು ಬಂದಿದ್ದರು. ಕೆಳಗಡೆ ನಾನು ತೊಳ್ಕೊಂಡಿದ್ದೆ. ಮತ್ತು ಆಚೆಗಡೆ ಎಲ್ಲ ಅವರು ಗೇಟ್ ಆಚೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ರಂಗೋಲಿ ಹಾಕೋಕ್ಕೆ ಹೆಲ್ಪ್ ಮಾಡಿದರು ಅವರೇ. ಈ ಟೈಮು ಅಷ್ಟೇ, ಅವರೇ ಆಚೆಗಡೆ ಎಲ್ಲ ಅಂದರೆ ಗೇಟ್ ಆಚೆ ಎಲ್ಲ ಕ್ಲೀನಾಗಿ ಕಸ ಗುಡಿಸಿ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿದರು. ರಂಗೋಲಿ ಹಾಕೋಕ್ಕೆ ನನಗೆ ಕೇಳಿದರು. ಅಂದರೆ ಅವ್ರಿಗೆ ದೊಡ್ಡ ದೊಡ್ಡದಾಗಿ ರಂಗೋಲಿ ಹಾಕೋಕ್ಕೆ ಬರಲ್ಲ, ಸೊ ಹಾಗಾಗಿ ನೀವು ಹಾಕಿ ರಂಗೋಲಿನ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದರು. ಸರಿ ಓಕೆ ಹಾಕ್ತೀನಿ ಬಿಡಿ ಅಂತೆಲ್ಲ ಹೇಳಿದೆ. ನಮ್ಮನೇಲಿ ಬೇರೆ ರಂಗೋಲಿ ಪುಡಿ ಎಲ್ಲ ಖಾಲಿಯಾಗಿಬಿಟ್ಟಿತ್ತು.
ರಂಗೋಲಿ ಪುಡಿ ತಂದು ಕೊಟ್ಟಿದ್ದರು ನೋಡಿ, ಹಾಕಿದ್ದೀವಿ. ನಾನು ಹಾಕ್ತಾಯಿದ್ದೆ. ಸೊ ಅವರು ಸ್ವಲ್ಪ ಅದನ್ನು ನೋಡಿ ಕಲಿಬೇಕಂತೇಳಿ ಅವರು ನಾನು ಹೆಲ್ಪ್ ಮಾಡ್ತೀನಿ, ನನಗೂ ಹೇಳ್ಕೊಡಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಹಾಗಾಗಿ ಸರಿ ಓಕೆ ಅಂತೇಳಿ ಅವ್ರಿಗೆ ಹೇಳ್ಕೊಡೋಕ್ಕೋಗಿ ನಾನೇ ಕನ್ಫ್ಯೂಸ್ ಆಗಿಬಿಟ್ಟಿದ್ದೆ. ರಂಗೋಲಿ ಚುಕ್ಕಿ ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀನಿ, ಎಲ್ಲ ನೀಟಾಗಿ ಹಾಕ್ತಾಯಿದ್ದೆ. ಬಟ್ ಅವ್ರಿಗೆ ಹೇಳ್ಕೊಡೋಕ್ಕೋಗಿ ನಾನು ಕನ್ಫ್ಯೂಸ್ ಆಗಿ ಸ್ವಲ್ಪ ಮಿಸ್ಟೇಕ್ ಆಯಿತು. ಉತ್ತರ ಕರ್ನಾಟಕದ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಇದು ಒಂಥರ ಸ್ಪೆಷಲ್ಲು. ಯಾಕಂದರೆ ಇದರಲ್ಲಿ ಎಳ್ಳು ಮತ್ತು ಅರಿಶಿನ ಮತ್ತು ಬಾರೆಹಣ್ಣು ಅಂತೇಳಿ ಹಾಕ್ತಾರೆ. ಸೊ ಬಾರೆಹಣ್ಣು ಇಲ್ಲಿ ಬೆಂಗಳೂರಲ್ಲಿ ಸಿಗೋಲ್ಲ. ಸೊ ಇದೇ ಅರ್ಶಿನ ಪೌಡ್ರು, ಎಳ್ಳು ಈ ಥರ ಹಾಕಿ ಸ್ನಾನ ಮಾಡ್ತೀವಿ, ಮಾಡಿದ್ದೀವಿ. ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿದ್ದು ಮುಗೀತು. ಶೇಂಗದ ಹೋಳಿಗೆ ಮಾಡೋಕ್ಕೋಸ್ಕರ ಶೇಂಗಾನ ಫ್ರೈ ಮಾಡ್ಕೋಬೇಕಾಗಿತ್ತು, ಅಂದರೆ ಹುರಿಬೇಕಾಗಿತ್ತು. ಅದನ್ನು ಹುರಿಯೋಕ್ಕೂ ಮುಂಚೆಯೇ ಸ್ವಲ್ಪ ಅದರೊಳಗಡೆ ಏನಾದರೂ ಕೆಟ್ಟಿರೋದು ಏನಾದರೂ ಬೀಜ ಏನಾದರೂ ಇದ್ದರೆ, ಶೇಂಗಾ ಬೀಜ ಏನಾದರೂ ಇದ್ದರೆ ತೆಗೆದಾಕಿ ನೀಟಾಗಿರೋದನ್ನೆಲ್ಲ ಒಂದು ಕಡೆ ಇಟ್ಟು ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನಮ್ಮ ಹಸ್ಬೆಂಡ್ ಹೇಳಿದ್ರು, ನೀನು ಫ್ರೈ ಮಾಡಿಕೊಡು, ನಾನು ಎಲ್ಲ ಮೇಲೆಗಡೆ ಸಿಪ್ಪೆ ಎಲ್ಲ ತೆಕ್ಕೊಡ್ತೀನಿ, ಕ್ಲೀನ್ ಮಾಡಿ ಕೊಡ್ತೀನಿ, ನೀನು ಬೇರೆ ಕೆಲಸ ಅಂದರೆ ಟಿಫನ್ ಏನಾದರೂ ಮಾಡು ಅಂತ ಹೇಳಿದರು. ಸೊ ಓಕೆ ಅಂತ ಅಂದ್ಕೊಂಡು ಫ್ರೈ ಮಾಡೋಕ್ಕೋಸ್ಕರ ಅಂತ ಬಂದೆ. ಆಮೇಲೆ ಫ್ರೈ ಮಾಡ್ತಾನೆ ಈ ಕಡೆ ಈರುಳ್ಳಿ ಎಲ್ಲ ಹೆಚ್ಕೊಳ್ತಾಯಿದ್ದೆ, ಅವಲಕ್ಕಿ ಮಾಡೋಣ ಅಂತೇಳಿ. ಈ ಕಡೆ ಅವಲಕ್ಕಿ ಮಾಡೋಕ್ಕೋಸ್ಕರ ತ ಈರುಳ್ಳಿ ಹೆಚ್ಚೋದು ಆಗ್ತಿತ್ತು, ಈ ಕಡೆ ಶೇಂಗಾನು ಹುರಿಯೋದು ಆಗ್ತಿತ್ತು. ಎರಡೆರಡು ಕೆಲಸ ಒಟ್ಟೊಟ್ಟಿಗೆ ಮಾಡ್ತಿರ್ತೀವಿ ನಾವೆಲ್ಲ ಹೆಣ್ಮಕ್ಳು. ಶೇಂಗಾನ ಸ್ವಲ್ಪ ಕೆಂಪಗಾಗೋ ಥರ ಹುರಿಬೇಕು. ಆಮೇಲೆ ಸಿಪ್ಪೆ ಸುಲಿಬಾರ್ದು ಅಂತಾರೆ. ಸಿಪ್ಪೆ ಸುಲಿಲಿಲ್ಲ ಅಂದರೆ ಕಪ್ಪಗಾಗೋಗುತ್ತೆ ಹೋಳಿಗೆ ಎಲ್ಲ, ಸೊ ಬೆಳ್ಳಗಿರಲ್ಲ. ನಮ್ಮಮ್ಮ ಹೇಳ್ಕೊಟ್ಟಿದ್ದದು. ಇವರು ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಯಾವ ಥರ ಮಾಡಿದ್ದಾರೆ ನೋಡಿ. ಇವನು ಮರದಲ್ಲಿ ಹಾಕಿ ನೀರು ಹಾಕ್ಬಿಟ್ಟಿದ್ದಾನೆ ಶೇಂಗಕ್ಕೆ. ಶೇಂಗಾ ಸಿಪ್ಪೆ ಎಲ್ಲ ಮನೆ ತುಂಬ ಹರಡಾಕಿದ್ದಾರೆ ಅವ್ರ ಪಾಪ. ನನಗೆ ಡಬಲ್ ಡಬಲ್ ಕೆಲಸ ಹಚ್ಚಿದ್ದಾರೆ ಈಗ. ಈಗೆಲ್ಲ ನಾನೇ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಾದಮೇಲೆ ಈಗ ಎರಡೂವರೆ ಗ್ಲಾಸು ಶೇಂಗಾ ಬೀಜ ಇದ್ದರೆ ಎರಡು ಗ್ಲಾಸು ಬೆಲ್ಲ ಹಾಕಬೇಕು ಅಂತ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು. ಬಟ್ ನಾನು ಅದೇ ಥರನೇ ಹೋದ ವರ್ಷ ಮಾಡಿದ್ದೆ. ಬಟ್ ಆವಾಗ ಸ್ವೀಟ್ ಕಮ್ಮಿ ಆಗಿದೆ ಅಂತ ಹೇಳಿದರು. ಈ ಟೈಮ್ ನಮ್ಮ ಚಿಕ್ಕತ್ತೆನ ಕೇಳಿ ಮಾಡೋಣ ಅಂತೇಳಿ ಕೇಳಿದ್ದೆ. ಎರಡೂವರೆ ಗ್ಲಾಸ್ ಬೆಲ್ಲ ಹಾಕು, ಎರಡೂವರೆ ಗ್ಲಾಸು ಶೇಂಗಾ ಬೀಜ ಹಾಕು ಅಂತಲೇ ಹೇಳಿದ್ದವರು. ಬಟ್ ಈ ಥರ ಮಾಡಿರೋದ್ರಿಂದ ಶೇಂಗಾ ಹೋಳಿಗೆ ಚೆನ್ನಾಗಿ ಬಂತಾ ಇಲ್ವಾ ಅಂತ ಮುಂದೆ ಹೇಳ್ತೀನಿ. ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಶೇಂಗಾದ ಹೋಳಿಗೆ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ. ಈ ಥರ ನೀಟಾಗಿ ಶೇಂಗಾ ಬೆಲ್ಲ ಎರಡು ಒಟ್ಟಿಗೆ ಕಲಸ್ಬಿಟ್ಟು ಮಿಕ್ಸ್ ಮಾಡಿ ಮಿಕ್ಸರ್ಗೆ ಹಾಕಬೇಕು ಅಂತ ಹೇಳಿದರು. ಸೊ ನಾನು ಕೂಡ ಅದೇ ಥರ ಮಾಡ್ತೀನಿ. ಸೊ ನಾನೆಲ್ಲ ಮನೆಯಲ್ಲೆಲ್ಲ ಈ ಥರ ಮಾಡೋದನ್ನು ನೋಡ್ಕೊಂಡಿದ್ದೆ ಅಮ್ಮ ಮಾಡೋದು. ನಮ್ಮಮ್ಮ ಮಾಡೋದು ಅಷ್ಟೇ ಅಲ್ಲ, ಅಕ್ಕಪಕ್ಕ ಯಾರಾದರೂ ಮಾಡ್ತಾಯಿದ್ರು ಕೂಡ ಅವ್ರ ಮನೆಗೆ ಹೋಗಿ ನೋಡ್ತಾಯಿದ್ದೆ ನಾನು. ಅಂದರೆ ಅವರೆಲ್ಲ ತ್ರೀ ಡೇಸ್ ಮುಂಚೆಯೇ ಮಾಡ್ತಾಯಿದ್ರು. ಅವ್ರು ಮಾಡೋದು ನೋಡಿ ಬಂದು ನಮ್ಮಮ್ಮನಿಗೆ ಕಾಟ ಕೊಡ್ತಿದ್ದೆ, ನೀನು ಮಾಡಲ್ವಾ ನೀನು ಮಾಡಲ್ವಾ ಅಂತ. ನಮ್ಮಮ್ಮ ಅಂದರೆ ತ್ರೀ ಡೇಸು ಫೋರ್ ಡೇಸ್ ಮುಂಚೆ ಎಲ್ಲ ಮಾಡ್ತಾಯಿರಲಿಲ್ಲ. ಅವ್ರ ಹಬ್ಬ ಇವತ್ತು ಸಾಯಂಕಾಲ ಇದೆ ಅಂದರೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ತಾಯಿದ್ರು ಮಾಡೋಕ್ಕೆ, ಅಥವಾ ಹಬ್ಬಕ್ಕಿಂತ ಬಿಫೋರ್ ಒನ್ ಡೇ ಮುಂಚೆಯೇ ಮಾಡ್ತಾಯಿದ್ರು.
ಬಟ್ ಅವ್ರು ಮಾಡಿಲ್ಲ ಅಂದರೆ ನಾನು ಬಿಡ್ತಾನೆ ಇರಲಿಲ್ಲ. ಎಲ್ಲರೂ ಮಾಡಿದ್ದಾರೆ, ನೀನು ಮಾಡಬೇಕು. ನಾನೇನು ಎಲ್ಪ್ ಮಾಡೋಕ್ಕೇನು ಹೋಗ್ತಿರ್ಲಿಲ್ಲ. ಅಂದರೆ ಹೋಗ್ತಾಯಿದ್ದೆ, ನನಗೆ ಅದು ಕರೆಕ್ಟಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ. ನಮ್ಮಮ್ಮನಿಗೆ ಹೆಂಗಂದರೆ ಪರ್ಫೆಕ್ಟಾಗಿ ಮಾಡ್ಬೇಕು ಮಾಡೋ ಕೆಲಸನ. ಅದರಲ್ಲಿ ಏನಾದರೂ ಚೆನ್ನಾಗಿ ಮಾಡಲಿಲ್ಲ ಅಂದರೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನಾನು ಹೋಗ್ತಾನೆ ಇರಲಿಲ್ಲ. ಅವ್ರಿಗೆ ಮಾಡು ಮಾಡು ಅಂತ ಹೇಳ್ತಾ ಇದ್ದೆ ಅಷ್ಟೇ. ಒಂದು ಟೈಮ್ ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಅದು ಹೀಗೆ ನೋಡಿ. ಈಗ ನನ್ನ ಗಂಡ ನನಗೆ ಕಾಟ ಕೊಡ್ತಾರೆ, ಮಾಡು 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 ಅಂತ. ಅವ್ರು ಎಲ್ಪ್ ಮಾಡ್ತೀನಿ ಅಂತಾರೆ, ಬಟ್ ಎಲ್ಪ್ ಮಾಡೋಕ್ಕೇನು ಮಾಡಲ್ಲ. ಮತ್ತು ನನಗೆ ಡಬಲ್ ಕೆಲಸ ಮಾಡೋ ಥರನೇ ಮಾಡ್ತಾರೆ. ಮದುವೆಗಿಂತ ಮುಂಚೆ ನಾನು ನಮ್ಮಮ್ಮನಿಗೆ ಕಾಟ ಕೊಡ್ತಾಯಿದ್ದೆ. ಈಗ ಮದುವೆ ಆದಮೇಲೆ ನನ್ನ ಗಂಡ ನನಗೆ ಹೇಳಿ ಮಾಡಿಸ್ತಾ ಇದ್ದಾರೆ, ಅದನ್ನು ಮಾಡು, ಇದನ್ನು ಮಾಡು, ಹಾಗೆ ಮಾಡು, ಹೀಗೆ ಮಾಡು. ಪ್ರತಿಯೊಂದು ನಾನು ಏನು ಕಲ್ತಿಲ್ವೋ ಅದೆಲ್ಲ ಇಲ್ಲಿಗೆ ಬಂದು ನಮ್ಮಮ್ಮನ ಹತ್ರ ಕೇಳಿ ಕೇಳಿ, ಅಥವಾ ನಮ್ಮ ಚಿಕ್ಕತ್ತೆನ ಹತ್ರ ಕೇಳಿ, ಇಲ್ಲ ನಮ್ಮ ತಂಗಿ ಹತ್ರ ಕೇಳಿ, ಎಲ್ಲರ ಹತ್ರ ಕೇಳಿ ಕೇಳಿ ಮಾಡೋದು ಕಲಿತು ಇವಾಗ ಪರ್ಫೆಕ್ಟಾಗಿ ಮಾಡೋದು ಕಲ್ತಿದ್ದೀನಿ, ಮಾಡ್ತಾಯಿದ್ದೀನಿ ಕೂಡ. ಎಷ್ಟು ಮಾಡಿದ್ರು ನಮ್ಮ ಹಸ್ಬೆಂಡಿಗೆ ಇನ್ನೂ ಇಷ್ಟ ಆಗ್ತಿಲ್ಲ. ಬೇರೆ ಎಲ್ಲರಿಗೂ ಇಷ್ಟ ನಾನು ಮಾಡೋದು, ಬಟ್ ಇವ್ರಿಗೆ ಮಾತ್ರ ಇಷ್ಟ ಆಗ್ತಿಲ್ಲ. ಇಷ್ಟ ಆಗುತ್ತೆ ಕೆಲವೊಂದು ಟೈಮು, ಕೆಲವೊಂದು ಟೈಮ್ ಇಷ್ಟ ಆಗೋಲ್ಲ. ಬಟ್ ಅವ್ರಿಗೆ ಯಾವಾಗ ಇಷ್ಟ ಆಗುತ್ತೆ, ಯಾವಾಗ ಇಷ್ಟ ಆಗೋಲ್ಲ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಸಮ್ಟೈಮ್ಸ್ ತುಂಬ ಇಷ್ಟಪಟ್ಟು ತಿಂತಾರೆ, ಸಮ್ಟೈಮ್ಸ್ ಅದು ಕಮ್ಮಿ ಆಗಿದೆ, ಇದು ಕಮ್ಮಿ ಆಗಿದೆ, ಉಪ್ಪು ಖಾರ ಏನೇನೋ ಹೇಳ್ತಿರ್ತಾರೆ. ಅವರೆಲ್ಲ ಪರ್ಫೆಕ್ಟಾಗಿ ಮಾಡ್ತಾರೆ, ಬಟ್ ನನಗೆ ಕೆಲವೊಂದು ಟೈಮ್ ಅದು ಮಿಸ್ಟೇಕ್ ಆಗುತ್ತೆ ನನಗೆ. ಸೊ ಇವನು ಇರ್ತಾನಲ್ವ, ಇವಂದು ಸ್ವಲ್ಪ ಕಾಟ ಇರುತ್ತೆ ನನಗೆ. ಆ ಟೆನ್ಷನಲ್ಲಿ ಸ್ವಲ್ಪ ಖಾರನೋ ಉಪ್ಪನ್ನು ಕಮ್ಮಿನೇ ಹಾಕಿರ್ತೀನಿ. ಈ ಗಂಡಂದಿರು ಅಡುಗೆದಲ್ಲಿ ಪರ್ಫೆಕ್ಟಾಗಿರ್ತಾರಲ್ಲ, ಅಂಥವ್ರನ್ನ ಮದುವೆ ಆದರೆ ಮಾತ್ರ ನಮ್ಮಂಥವ್ರು ಬರದೇ ಇರೋರು ಯಾವಾಗಲೂ ಬೈಸ್ಕೊಳ್ಳೋದೇ ಕೆಲಸ. ನಾವು ಪರ್ಫೆಕ್ಟಾಗಿ ಮಾಡಿದ್ರು ಕೆಲವೊಂದು ಟೈಮ್ ಅವರು ಕಂಡು ಹಿಡಿದೇ ಹಿಡಿತಾರೆ. ನಮಗೆ ಗೊತ್ತಿಲ್ಲದಿರೋರು ಅವ್ರಿಗೆ ಅವ್ರಿಗೆ ಗೊತ್ತಾಗುತ್ತೆ. ಅಂದರೆ ಅವರು ಅಷ್ಟು ಪರ್ಫೆಕ್ಟಾಗಿರ್ತಾರೆ. ನಮ್ಮ ಹಸ್ಬೆಂಡು ಅಷ್ಟೇ, ಎಲ್ಲನೂ ಪರ್ಫೆಕ್ಟಾಗಿರಬೇಕು, ಎಲ್ಲನೂ ನೋಡ್ತಾರೆ. ಆವಾಗ ನನಗೆ ಎಷ್ಟು ಕೋಪ ಬಂದಿರುತ್ತೆ ಅಂದರೆ ಇನ್ನೊಂದು ಟೈಮ್ ಅಡುಗೆನೇ ಮಾಡಬಾರ್ದು ಅನ್ನೋಷ್ಟು ಕೋಪ ಬಂದಿರುತ್ತೆ. ಬಟ್ ವಿಧಿ, ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಅವರು ಮಾಡಬೇಕು, ನಾವು ಮಾಡಬೇಕು. ಅವ್ರಿಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೋ ಆವಾಗ ಮಾಡ್ತಾರೆ. ನಾನು ಮಾಡು ಅಂದಾಗ ಒನ್ ಟೈಮು ಮಾಡೋಲ್ಲ. ಅವ್ರಿಗೆ ಯಾವಾಗ ಇಂಟ್ರೆಸ್ಟ್ ಬಂದಿರುತ್ತೆ ಆವಾಗ ಅವ್ರು ಮಾಡ್ಕೊಂಡು ತಿಂತಾರೆ, ನನಗೂ ಕೊಡ್ತಾರೆ. ಆದರೂ ನಿಮ್ಮ ಮನೇಲೂ ಈ ಥರ ಇದ್ದರೆ ಕಮೆಂಟ್ ಮಾಡಿ ನೋಡೋಣ. ಈ ಥರ ಎಲ್ಲ ಪುಡಿ ಮಾಡ್ಕೊಂಡಿದ್ದಾಯಿತು ಮಿಕ್ಸರ್ಗೆ ಹಾಕಿ. ಇದನ್ನು ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೊಂಡು ಈ ಥರ ಎಲ್ಲ ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ, ಅಂದರೆ ಒಂದು ಫಿಫ್ಟೀನ್ ಡೇಸ್ವರೆಗೂ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಇಟ್ಟಿಲ್ಲ ಆ ಥರ ಯಾವತ್ತೂ. ಈ ಟೈಮ್ ಎಲ್ಲ ಇಷ್ಟೂ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡಿ ನೋಡ್ತೀನಿ. ಅವರು ಕಂಪ್ನಿಗೆ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅದು ಚೆನ್ನಾಗಿ ಬಂದರೆ ಓಕೆ, ಚೆನ್ನಾಗಿ ಬರಲಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಟೈಮ್ ಮಾಡಬೇಕು. ಎರಡೂವರೆ ಗ್ಲಾಸ್ ಕಡಲೆ ಬೀಜಗೆ ಇಷ್ಟು ಪೌಡರ್ ಆಗಿದೆ, ಅಂದರೆ ಒಂದು ಬಾಕ್ಸ್ ಆಗುತ್ತೆ ಇದು.
ಇದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಹೋಳಿಗೆ ಆಗುತ್ತೆ ಅಂತ ಹೇಳಿದ್ದಾರೆ ನಮ್ಮ ಚಿಕ್ಕತ್ತೆ. ಗೊತ್ತಿಲ್ಲ ಎಷ್ಟಾಗುತ್ತೆ, ಬಟ್ ನಾನು ಹೋದ ಟೈಮು ಒಂದು ಹದಿನೈದೇನೋ ಮಾಡಿದ್ದೆ ಅಷ್ಟೇ. ಬಟ್ ಕಂಪ್ನಿಗೆಲ್ಲ ತೊಗೊಂಡು ಹೋಗಿರಲಿಲ್ಲ ಅವರು, ಇಲ್ಲೇ ಮನೇಲಿ ಅಷ್ಟೇ ಅವ್ರ ಫ್ರೆಂಡ್ಸಿಗೆ ಬಂದವ್ರಿಗೆ ಕೊಟ್ಟಿದ್ವಿ. ನನ್ನ ಮಗ ನೋಡ್ರಿ ಎಷ್ಟು ಕಾಟ ಕೊಡ್ತಿದ್ದಾನೆ. ಇದೇ ಥರನೇ ಅವ್ನಿಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಅವನ್ನ ಹಿಡ್ಕೊಂಡು ಮಾಡೋ ಕೆಲಸ ಇದೆಯಲ್ಲ, ಅದು ತುಂಬ ಕಷ್ಟ. ಬಟ್ ನಾನು ಹೇಗೋ ಮಾಡ್ತೀನಿ, ತುಂಬ ತಾಳ್ಮೆಯಿಂದ ಇರ್ತೀನಿ. ಸ್ವಲ್ಪ ಕೆಲವೊಂದು ಟೈಮ್ ಅಷ್ಟೇ ತುಂಬ ಪೇಷನ್ಸ್ ಇರಲ್ಲ, ಕೋಪ ಬಂದುಬಿಟ್ಟಿರುತ್ತೆ, ಅವಾಗೆಲ್ಲ ಬೈದಾಕ್ಬಿಡ್ತೀನಿ. ಹೇಳಿದ ಮಾತು ಕೇಳೋದೇ ಇಲ್ಲ. ಅದು ಕಿತ್ತೋದು ಇದು ಕಿತ್ತೋದು ಎಲ್ಲ ಏನೇನಿರುತ್ತೆ ಎಲ್ಲನೂ ಕಿತ್ತು ಕಿತ್ತು ಆಚೆ ಬಿಸಾಕ್ತಾ ಇರ್ತಾನೆ. ಆಮೇಲೆ ಎಲ್ಲ ಕ್ಲೀನ್ ಮಾಡ್ಬೇಕು ನಾನು. ಅವ್ರ ಪಪ್ಪನಿಗೆ ಒನ್ ಅವರ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅವನ್ನ, ಯಾಕಂದರೆ ಅಷ್ಟು ಕಾಟ ಕೊಡ್ತಾನೆ ಅವನು. ಸುಮ್ಮನೆ ಕೂತಲ್ಲೇ ಕೂತ್ಕೊಳ್ಳೋದೇ ಇಲ್ಲ. ನನಗಂತೂ ಹೆವಿ ಕಾಟ, ಅವ್ರಿಗಂತೂ ಪರವಾಗಿಲ್ಲ, ನನಗಂತೂ ಪೂರ್ತಿ ಜಾಸ್ತಿ ಮಾಡ್ತಾನೆ. ಅವ್ರಿಗೆ ಸ್ವಲ್ಪ ಭಯ ಪಡ್ತಾನೆ, ನನಗೆ ಭಯನೇ ಪಡಲ್ಲ ಅವನು. ಆಚೆ ಹೋಗಿ ಕೆಲಸ ಮಾಡಿ ಬರೋದು ಬೆಟರು. ಈ ಮಕ್ಕಳನ್ನ ಹಿಡಿಯೋದು ಇದೆಯಲ್ಲ ತುಂಬ ಕಷ್ಟ. ಇದರಷ್ಟು ದೊಡ್ಡ ಜಾಬ್ ಇನ್ಯಾವುದೂ ಇಲ್ಲ. ನನಗೆ ಮಕ್ಕಳಂದ್ರೆ ಅಷ್ಟು ಇಷ್ಟ ಇತ್ತು ಮೊದಲು. ಇವನನ್ನು ನೋಡಿದ ಮೇಲೆ ಮಕ್ಕಳನ್ನ ಯಪ್ಪ ಸಾಕು, ಒಂದೇ ಮಗು ಸಾಕು, ಇನ್ನೊಂದು ಬೇಡವೇ ಬೇಡ, ಇವನೊಬ್ಬನ ಮೇಂಟೈನ್ ಮಾಡಿದ್ರೆ ದೊಡ್ಡ ಕೆಲಸ ನನಗೆ, ಅದೇ ದೊಡ್ಡ ಸಾಧನೆ ಆಗಿಬಿಟ್ಟಿದೆ ನನಗೆ. ಕೆಲವು ತಾಯಂದಿರು ಇಬ್ಬಿಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡೋದಿದೆ, ಮನೆ ಕೆಲಸ ಮಾಡೋದಿರುತ್ತೆ, ಎಲ್ಲ ಇರುತ್ತೆ. ಅವ್ರನ್ನೆಲ್ಲ ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡಿ ಮನೆ ಕೆಲಸ ಮಾಡ್ಕೊಂಡು ಹೋಗೋದಿರುತ್ತಲ್ಲ, ನಿಜವಾಗ್ಲೂ ಅವರೆಲ್ಲ ಗ್ರೇಟ್ ಅಂದ್ಕೊಳ್ತೀನಿ ನಾನು. ತಾಯಿದಿರು ಎಷ್ಟೇ ಕೆಲಸ ಮಾಡಿದ್ರು ಈ ತಂದೆದಿರಿಗೆ ಮಾತ್ರ ತಾಯಿ ಕೆಲಸ ಕಾಣೋದೇ ಇಲ್ಲ. ಅವ್ರಿಗೆ ಫೋನ್ ಹಿಡ್ಕೊಂಡಾಗ ಮಾತ್ರ ಕಾಣೋದು, ಫೋನ್ ಹಿಡ್ಕೊಂಡಿದ್ದಾರೆ, ಕೆಲಸನೇ ಇಲ್ಲ ಇವರಿಗೆ. ಫೋನ್ ನೋಡೋದೊಂದೇ ಇವ್ರಿಗೆ ಕೆಲಸ ಅಂತ ಅವ್ರು ಅಂದ್ಕೊಳ್ತಾರೆ. ಬಟ್ ಆದರೆ ಅವ್ರು ಫೋನ್ ಹಿಡ್ಕೊಳ್ಳೋಕ್ಕಿಂತ ಮುಂಚೆಯೇ ಎಷ್ಟೋ ಕೆಲಸ ಮಾಡಿ ಮುಗಿಸಿರ್ತಾರೆ. ಮಾತ್ರ ಅವ್ರ ಕಣ್ಣಿಗೆ ಕಾಣೋದು ಇಲ್ಲ, ಅವರು ಅದು ಕಣ್ಣಿಗೆ ಕಂಡರೂ ಹೇಳೋದು ಇಲ್ಲ. ಅದು ಶೇಂಗದ ಹೋಳಿಗೆ ಪೌಡ್ರಂತೂ ಮಾಡಿಟ್ಟಾಯಿತು, ಹೋಳಿಗೆ ಮಾಡಬೇಕು, ಆಮೇಲೆ ಮಾಡೋಣ ಅಂತೇಳಿ ಇಟ್ಟಿದ್ದೀನಿ. ಸೊ ಇವಾಗ ಭರ್ತಾ ಮಾಡೋಣ ಅಂಥೇಳಿ ಎಲ್ಲ ತರಕಾರಿನೂ ತೊಗೊಂಡಾಗಿದೆ. ತರಕಾರಿ ಬೆಳಗ್ಗೆ ತೊಗೊಂಡು ಬಂದಿದ್ದರು, ಫ್ರೆಶ್ ಇತ್ತು. ಭರ್ತಕ್ಕೆ ನಮ್ಮ ಕಡೆ ಜಾಸ್ತಿ ಅಂದರೆ ಇದು ಚಳಂಬ್ರಿಕಾಯಿ ಅಂತೀವಲ್ವ, ಗ್ರೀನ್ ಕಲರ್ದು, ಅದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಮತ್ತು ಸ್ವಲ್ಪ ಕುಂಬಳಕಾಯಿ ಯೂಸ್ ಮಾಡ್ತೀವಿ, ಅಂದರೆ ಪಂಪ್ಕಿನ್ ಯೂಸ್ ಮಾಡ್ತೀವಿ. ಹೀರೆಕಾಯಿ ಒಂದು ಅರ್ಧ ಯೂಸ್ ಮಾಡ್ತಾರೆ, ಒಂದು ಬದನೆಕಾಯಿ ಯೂಸ್ ಮಾಡ್ತೀವಿ. ಗೆಜ್ರಿ ಅಂತೇಳಿ ಮಾ ಯೂಸ್ ಮಾಡ್ತಾರೆ ನಮ್ಮ ಕಡೆ ಭರ್ತಕ್ಕೆ. ಸೊ ಅದನ್ನು ಇಲ್ಲಿ ಸ್ವೀಟ್ ಪೊಟ್ಯಾಟೊ ಅಂತಾರೆ ಅಥವಾ ಇನ್ನೇನು ಅಂತ ಕರೀತಾರೆ, ನನಗೂ ಅಷ್ಟು ಗೊತ್ತಿಲ್ಲ. ಇದನ್ನು ನಾವು ಕೆಂಪು ಕಲರ್ ಇದೆಯಲ್ವ ಅದೆಲ್ಲ ಗೆಜ್ರಿ ಅಂತೇಳಿ ಕರಿತೀವಿ. ನೋಡಿ ಅಲ್ಲೆಲ್ಲ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿ ಫಸ್ಟೆಲ್ಲ ಬೇಯಿಸ್ಕೊಳ್ಬೇಕು. ಅಂದರೆ ಕುಂಬಳಕಾಯಿ ಇದೆಯಲ್ವ ಪಂಪ್ಕಿನ್ನು, ಅದನ್ನು ಆಮೇಲೆ ಯೂಸ್ ಮಾಡ್ತೀವಿ. ಎಲ್ಲ ತರಕಾರಿ ಬೇಯಿಸಾದ್ಮೇಲೆ ಅದನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ತೀವಿ. ಅಂದರೆ ಅದು ಸ್ವಲ್ಪ ಬೇಗನೆ ಬೇಯುತ್ತೆ. ಸೊ ಹಾಗಾಗಿ ಅದನ್ನು ಲೇಟಾಗಿ ಹಾಕ್ತೀವಿ. ಇದು ಸ್ವೀಟ್ ಪೊಟ್ಯಾಟೊ ಅಂದರೆ ಗೆಜ್ರಿ ಅಥವಾ ಅಂಬ್ರೆಕಾಯಿ, ಹೀರೆಕಾಯಿ ಅಥವಾ ಬದನೆಕಾಯಿ ಇವೆಲ್ಲ ಸ್ವಲ್ಪ ಲೇಟಾಗುತ್ತೆ ಬೇಯೋದು. ಸೊ ಹಾಗಾಗಿ ಅದನ್ನು ಫಸ್ಟೆಲ್ಲ ಬೇಯಿಸ್ಕೊಳ್ತೀನಿ, ಒಂದು ಬಾಯ್ಲ್ ಆಗೋವರೆಗೂ, ಸ್ವಲ್ಪ ಬಾಯ್ಲ್ ಆಗೋವರೆಗೂ. ಆಮೇಲೆ ಪಂಪ್ಕಿನ್ ಹಾಕಿ ಬೇಯಿಸ್ತೀನಿ. ಹೀರೆಕಾಯಿನ ಈ ಥರ ನೀಟಾಗಿ ಸಿಪ್ಪೆ ಎಲ್ಲ ಮೇಲೆಗಡೆ ತೆಗೆದುಬಿಟ್ಟು ಹಾಕಬೇಕು. ಹಂಗೆ ಹಾಗಾಗಿ ಹಾಕ್ಬಿಟ್ರೆ ನೀಟಾಗಿರಲ್ಲ, ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ಈ ಥರ ಮೇಲೆಗಡೆ ಸಿಪ್ಪೆನ ನೀಟಾಗಿ ತೆಗೆದು ಬೇಯಿಸಬೇಕು. ಸೊ ಅದಕ್ಕೋಸ್ಕರ ನಾನು ತೆಗ್ದು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ತೀನಿ. ಅದಕ್ಕಿಂತ ಮುಂಚೆ ಈ ಥರ ನಾರು ಇರುತ್ತಲ್ವ ತೆಗೆದ್ಮೇಲೆ ಹೀರೆಕಾಯಿ ಮೇಲೆ, ಸೊ ಅದನ್ನು ನೀಟ್ ನೀಟಾಗಿ ಅದನ್ನು ವಾಶ್ ಮಾಡಬೇಕು. ವಾಶ್ ಮಾಡಾದಮೇಲೆ ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಬೇಕು, ಹಾಗೆ ಹಾಕೋಕ್ಕಾಗಲ್ಲ ಅದನ್ನು. ಸೊ ಹಾಗಾಗಿ ನಾನು ಇವಾಗ ನೀಟಾಗಿ ಅಂದರೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತೀನಿ. ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದು ಅಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಳ್ತಾಯಿದ್ದೀನಿ ನೋಡಿ. ಆ ಥರ ಚೆ ಇನ್ನೂ ದೊಡ್ಡದಾಗಿ ಹೆಚ್ಚುತ್ತಾರೆ, ಬಟ್ ನನಗೆ ಅಷ್ಟೇ ಮೀಡಿಯಮ್ ಇರಲಿ ಅಂತ ಹಾಕ್ತಾಯಿದ್ದೀನಿ. ಬೇಗನೂ ಬೇಯುತ್ತಲ್ವ, ಸೊ ಹಾಗಾಗಿ ನಾನು ಅಷ್ಟು ಮೀಡಿಯಮ್ಮಾಗಿ ಹೆಚ್ಚುತ್ತಾ ಇದ್ದೀನಿ. ಗೆಜ್ಜಿರಿನೂ ಕಟ್ ಮಾಡಿ ಹಾಕ್ತಾರೆ, ಬಟ್ ನಾನು ಕಟ್ ಮಾಡಲಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಏನು ಬೇಗ ಸ್ವಲ್ಪ ಸ್ಮೂತ್ ಇದೆ, ತುಂಬ ಹಾರ್ಡ್ ಇದ್ದರೆ ಅಂದರೆ ಗಟ್ಟಿಯಾಗಿದ್ದರೆ ನಾನು ಹೆಚ್ಚುತ್ತಾ ಇದ್ದೆ. ಸ್ವಲ್ಪ ಗಟ್ಟಿಯಾಗಿಲ್ಲ, ಸ್ವಲ್ಪ ಸ್ಮೂತಾಗಿದೆ, ಬೇಗ ಬೇಯ್ಕೊಳ್ಳುತ್ತೆ ಅಂತೇಳಿ ಹಾಗೆ ಹಾಕ್ತಾಯಿದ್ದೀನಿ. ಸೊ ಕೆಲವರು ಹಂಗೆ ಹೆಚ್ಚಿಬಿಟ್ಟು ಹಾಕ್ಬೋದು, ಕಟ್ ಮಾಡಿ ಹಾಕ್ಕೊಳ್ಳೋದಾದರೆ ಹಾಕ್ಕೋಬೋದು. ಇವಾಗ ನಾನು ಬದನೆಕಾಯಿನೂ ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದೇ ಬದನೆಕಾಯಿ ಹಾಕಬೇಕು ಅಂತೆ, ಜಾಸ್ತಿ ಹಾಕ್ಬಾರ್ದು, ಟೇಸ್ಟ್ ಇರಲ್ಲ ಅಂತ ಹೇಳಿದರು ನಮ್ಮತ್ತೆ. ಹಾಗೆ ಮತ್ತು ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಜಾಸ್ತಿ ಹಾಕಲ್ಲ, ತುಂಬ ಖಾರ ಆಗುತ್ತೆ ಏನಂತ. ಅಂದರೆ ಇಲ್ಲಿ ಮೆಣಸಿನ್ಕಾಯಿ ತುಂಬ ಹೆವಿ ಖಾರ ಇದೆ ಇಲ್ಲಿ. ಸೊ ಹಾಗಾಗಿ ನಾನು ಒಂದು ಐದು ಹಾಕ್ತಾಯಿದ್ದೀನಿ. ಐದರಲ್ಲೂ ಅದು ಮತ್ತೆ ಒಂದು ತೆಗಿತೀನಿ, ತೆಗೆದು ನಾಲ್ಕು ಮಾತ್ರೆ ಹಾಕಿರ್ತೀನಿ. ನಾವು ಉತ್ತರ ಕರ್ನಾಟಕದವರೇ ಆದರೂ ನಾನು ಸ್ವಲ್ಪ ಖಾರ ಕಮ್ಮಿನೇ ತಿಂತೀನಿ. ಹಸ್ಬೆಂಡು ಅಷ್ಟೇ ಮೊದಲೆಲ್ಲ ತಿಂತಾಯಿದ್ರು, ಬಟ್ ಇವಾಗ ಅವರು ತಿಂತಾಯಿಲ್ಲ ಖಾರ ಅಷ್ಟು.
ಈ ಸರಿ ಸಂಕ್ರಾಂತಿ ಅಕ್ಕಿ ಹುಗ್ಗಿ ಮೇಲೆ ಬಂದಿದೆ. ಅಕ್ಕಿ ಹುಗ್ಗಿ ಮಾಡಿಬಿಟ್ಟು ಸಂಕ್ರಾಂತಿ ಮಾಡಬೇಕು, ಜೊತೆಗೆ ಹೋಳಿಗೆ ಬೇಕಿದ್ದರೆ ಮಾಡ್ಬೋದು, ಇಲ್ಲದೇ ಇದ್ದರೆ ಬಿಡ್ಬೋದು ಅಂತ ಹೇಳಿದರು ನಮ್ಮಮ್ಮ. ಸೊ ಹಾಗಾಗಿ ನಾನು ಹೋಳಿಗೆ ಅಂತೂ ಇವರು ಹೆಂಗೆ ಹೇಗೋ ತಿನ್ನಲ್ಲ. ಸೊ ಹಾಗಾಗಿ ಹೋಳಿಗೆ ಏನು ಮಾಡೋದು, ಇದನ್ನೇ ಅಕ್ಕಿ ಹುಗ್ಗಿನೇ ಮಾಡಿದ್ರಾಯ್ತು ಅಂತೇಳಿ ಅಕ್ಕಿ ಹುಗ್ಗಿಗೋಸ್ಕರ ನೀರು ಕಾಯೋಕ್ಕೋಸ್ಕರ ಇಟ್ಟಿದ್ದೀನಿ. ಆಮೇಲೆ ಅಕ್ಕಿ ಅಥವಾ ಬೇಳೆ ಹಾಕಿ ಮಾಡಬೇಕು. ಅಕ್ಕಿ ಹುಗ್ಗಿ ಅಂದರೆ ಸ್ವೀಟ್ ಪೊಂಗಲ್ಲು, ಬಟ್ ಈ ಕಡೆ ಬೆಂಗಳೂರು ಕಡೆ ಅಕ್ಕಿ ಹುಗ್ಗಿ ಅಂದರೆ ಅರ್ಥ ಆಗಲ್ಲ, ಸ್ವೀಟ್ ಪೊಂಗಲ್ ಅಂತ ಹೇಳ್ತೀವಿ ಅದನ್ನು. ಸೊ ಅದು ನಾವು ಇವಾಗ ಸ್ವೀಟ್ ಪೊಂಗಲ್ಲು ಈ ಸರಿ ಮಾಡ್ತಾಯಿದ್ದಾರೆ ನಮ್ಮ ಕಡೆ. ಬಟ್ ಯಾವಾಗಲೂ ಅಲ್ಲಿ ಮಾಡಲ್ಲ ಸ್ವೀಟ್ ಪೊಂಗಲ್ಲು. ಅವ್ರು ಮಾಡೋದೇ ಯಾವಾಗಲೂ ಹೋಳಿಗೆ ಒಂದೇ ಮಾಡ್ತಾರೆ, ಶೇಂಗದ ಹೋಳಿಗೆ ಮತ್ತು ಕ ಅಂದರೆ ಬೇಳೆ, ತೊಗರಿಬೇಳೆ ಅಥವಾ ಕಡಲೆಬೇಳೆ ಇದ್ರ ಮೇಲೆ ಹೋಳಿಗೆ ಮಾಡ್ತಾರೆ ಅಷ್ಟೇ. ಇದು ಅಕ್ಕಿ ಹುಗ್ಗಿ ಅಂದರೆ ಇದು ಪೊಂಗಲ್ ಇದು ಯಾವುದೂ ಮಾಡ್ತಾ ಇರಲಿಲ್ಲ. ಬಟ್ ಈ ಟೈಮು ಏನು ಪೊಂಗಲ್ ಮಾಡಬೇಕಂತ ಹೇಳಿದಾರಂತೆ. ಸೊ ಹಾಗಾಗಿ ಪೊಂಗಲ್ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡಿಗೆ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಇದು ಯಾವುದೂ ಇಷ್ಟ ಆಗಲ್ಲ. ಅವ್ರಿಗೇನಿದ್ರು ಹೋಳ್ಗೆನೂ ಜಾಸ್ತಿ ತಿನ್ನಲ್ಲ, ಅಂದರೆ ಸ್ವೀಟು ಜಾಸ್ತಿ ತಿನ್ನಲ್ಲ ಅವರು. ಏನಿದ್ರೂ ರೊಟ್ಟಿ, ಚಪಾತಿ, ಪಲ್ಯ, ಕಾಳು ಪಲ್ಯ, ತರಕಾರಿ ಈ ಥರ ಎಲ್ಲ ತಿಂತಾರೆ ಅವರು.
ಈ ಕುಂಬಳಕಾಯಿ ನೋಡಿ ಎಷ್ಟು ಗಟ್ಟಿ ಇದೆ. ಅದನ್ನು ಮೇಲುಗಡೆ ಸಿಪ್ಪೆ ತೆಗೆದುಬಿಟ್ಟು ನಾವು ಬೇಯಿಸಬೇಕು, ಹಾಗೆ ಬೇಯಿಸೋಕ್ಕಾಗಲ್ಲ. ಅದು ಸಿಪ್ಪೆ ಎಲ್ಲ ತೆಗೆದಾಗಿದೆ. ತೆಗೆದು ಮತ್ತು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಸೈಡಿಗೆ ಇಟ್ಕೊಳ್ತೀನಿ. ಅಂದರೆ ಅದೆಲ್ಲ ತರಕಾರಿ ಎಲ್ಲ ಮೊದಲೇ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ತೀನಿ. ಸ್ವೀಟ್ ಪೊಂಗಲ್ಗೆ ಅಕ್ಕಿ ಸ್ವಲ್ಪ ಬೇಳೆ ಸ್ವಲ್ಪ ತುಪ್ಪ ಹಾಕಿ ಬೆಲ್ಲ ಹಾಕಿ ಸ್ವಲ್ಪ ಬೇಯ್ಸೋಕೆ ಬಿಡ್ತೀನಿ ಅದನ್ನು. ಈ ಕಡೆ ಇದನ್ನು ತರಕಾರಿ ಹಾಕಿ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಸೊ ಎಲ್ಲನೂ ಎರಡು ಒಟ್ಟೊಟ್ಟಿಗೆ ಮಾಡ್ತಿದ್ದೀನಿ. ಆಮೇಲೆ ಸ್ವಲ್ಪ ಹೋಳಿಗೆನೂ ಮಾಡ್ಕೊಳ್ತೀನಿ, ಯಾಕಂದರೆ ಮೂರು ಒಲೆ ಇದೆಯಲ್ಲ, ಸೊ ಒಂದೊಂದರಲ್ಲಿ ಒಂದೊಂದು ಇಟ್ಕೊಂಡು ಮಾಡ್ಕೊಳ್ತೀನಿ. ಇವಾಗ ಹೋಳಿಗೆಗೂ ರೆಡಿ ಮಾಡ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಇವಾಗ ಈ ಥರ ಮಾಡ್ತಿರೋದು. ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ದೀನಿ. ನನಗನ್ಸುತ್ತೆ ಏನೋ ಬರಲ್ಲ ಅಂತ ನನ್ನ ಮೈಂಡ್ ಹೇಳ್ತಾ ಇದೆ, ಗೊತ್ತಿಲ್ಲ. ಯಾಕಂದರೆ ಅದು ಸ್ವಲ್ಪ ಅಂಟು ಬರ್ತಾಯಿದೆ. ಅದು ಕಲಸುವಾಗಲೇ, ಪುಡಿ ಕಲಸುವಾಗಲೇ ಅಂಟು ಬಂದರೆ ಹೋಳಿಗೆ ಚೆನ್ನಾಗಿ ಬರಲ್ಲ ಅಂತ ಅರ್ಥ. ಈ ಥರ ಪೂರಿ ಮಾಡ್ಕೊಳ್ತೀವಲ್ಲ, ಅಂದರೆ ಪೂರಿ ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಕೊಳ್ತೀವಿ, ಬಟ್ ಇದು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ತೀವಿ. ಮಾಡಿಕೊಂಡು ಈ ಥರ ಅದು ಏನು ಬೆಲ್ಲದ ಸ್ವೀಟ್ ಇದೆಯಲ್ವ ಶೇಂಗಾದು, ಅದು ಎಲ್ಲ ಒಳಗಡೆ ಅಂದರೆ ಹೆಂಗೆ ಬೇಳೆದು ಮಾಡ್ತೀವಲ್ವ ಹೋಳಿಗೆ, ಆ ಥರನೇ ಈ ಥರ ರೌಂಡಕ್ಕೆ ಈ ಥರ ಮಾಡ್ಕೋಬೇಕು. ಸೊ ಈ ಥರ ಮಾಡ್ಕೊಂಡಾದಮೇಲೆ ನೀಟಾಗಿ ಅಂದರೆ ಅದು ಕ್ಲೋಸ್ ಮಾಡಬೇಕು, ಆಚೆಗಡೆ ಬರೋ ಬರದೇ ಇರೋ ಥರ ನೀಟಾಗಿ ಕ್ಲೋಸ್ ಮಾಡಿಕೊಂಡು ಮಾಡಬೇಕು. ಈ ಥರನೇ ಎಲ್ಲನೂ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಫಸ್ಟ್ ಆ ಥರ ರೌಂಡಕ್ಕೆಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಬೇಗ ಉಜ್ಬೋದು ಅದನ್ನು. ಅಂದರೆ ಎಲ್ಲನೂ ಮಾಡಿ ಇಟ್ಕೊಂಡು ಆಮೇಲೆ ಸುಡೋಕ್ಕಾಗಲ್ಲ, ಅದು ಒಂದೊಂದು ಮಾಡ್ತಾ ಮಾಡ್ತಾ ಸುಡಿ ಸುಡ್ತಾ ಇರಬೇಕು. ಇಲ್ಲದೇ ಇದ್ದರೆ ಅದು ಒಂಥರ ಅಂಟ್ಕೊಂಡ್ಬಿಡುತ್ತೆ ಕೆಳಗಡೆ. ಸೊ ಹಾಗಾಗಿ ನಾನು ಒಂದೊಂದು ಮಾಡಿ ಮಾಡಿ ಹಾಗೆ ಸುಡ್ತಾಯಿದ್ದೀನಿ. ಒಬ್ಬರು ಇದ್ದರೆ ಮಾಡ್ಕೋಬೋದು, ಅಂದರೆ ಒಬ್ಬರು ಸುಡೋಕ್ಕೆ ಅಂತಲೇ ಇರ್ತಾರೆ, ಇನ್ನೊಬ್ಬರು ಈ ಥರ ನಾವು ಉಜ್ಕೊಡ್ಬೋದು. ಒಬ್ಬರೇ ಇದ್ದರೆ ಈ ಥರನೇ ಮಾಡ್ಕೊಳ್ಳೋದು ಬೆಟರು. ಸೊ ಹಾಗಾಗಿ ನಾನು ಈ ಥರನೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ರೌಂಡಕ್ಕಿರಬೇಕು. ಇವಾಗ ಉಜ್ಕೊಂಡು ಸುಡ್ತೀನಿ. ಅಂದರೆ ಇದು ಉಜ್ಕೊಂಡು ಸುಡೋವರೆಗೂ ಗೊತ್ತಾಗಲ್ಲ ನೀಟಾಗಿ ಬರುತ್ತೋ ಇಲ್ವೋ ಅಂತ, ಸುಟ್ಟಾಗಲೇ ಗೊತ್ತಾಗೋದು ನೀಟಾಗಿ ಬರುತ್ತೋ ಇಲ್ವೋ ಅಂತ ಅವಾಗೇ ಗೊತ್ತಾಗುತ್ತೆ. ಸೊ ನೋಡೋಣ, ಈ ಥರ ಎಲ್ಲ ಉಜ್ಕೊಳ್ತೀನಿ ಫಸ್ಟು. ಉಜ್ಕೊಂಡಾದಮೇಲೆ ಸುಡುವಾಗ ತೋರಿಸ್ತೀನಿ. ನಾನು ಮನೇಲಿದ್ದಾಗ ಅಮ್ಮನಿಗೆ ಶೇಂಗದ ಹೋಳಿಗೆ ಮಾಡು ಅಂದಾಗ ಈ ಥರ ಎಲ್ಲ ಉಜ್ಕೊಡ್ತಿದ್ದೆ, ಅಷ್ಟು ಬಿಟ್ಟರೆ ನಾನು ಬೇರೆ ಏನೂ ಮಾಡ್ತಿರಲಿಲ್ಲ. ಈ ಥರ ಉಜ್ಕೊಡೋವಾಗ ನೀಟಾಗಿ ಉಜ್ಕೊಡ್ತಿರ್ಲಿಲ್ಲ. ಒಂದೊಂದು ಸರಿ ತುಂಬ ದಪ್ಪ ಉಜ್ತಿದ್ದೆ, ಒಂದೊಂದು ಸರಿ ತುಂಬ ತೆಳ್ಳಗೆ ಉಜ್ತಾಯಿದ್ದೆ. ನಮ್ಮಮ್ಮ ಇದೆಲ್ಲ ಮಾಡೋದು ನೋಡಿ ನೀನು ಮಾಡಲೇಬೇಡ ಹೋಗ್ಬಿಡು ನಾನೇ ಮಾಡ್ಕೊಳ್ತೀನಿ ಅಂತ ಬೈತಾಯಿದ್ರು. ಬಟ್ ಇಲ್ಲಿ ನನಗೆ ಯಾರೂ ಎಲ್ಪ್ ಮಾಡೋರು ಇಲ್ಲ, ಏನೂ ಇಲ್ಲ, ನಾನೇ ಮಾಡ್ಕೋಬೇಕು. ಮದುವೆ ಆದಮೇಲೆ ಹೆಣ್ಮಕ್ಳು ಎಷ್ಟು ಚೇಂಜ್ ಆಗ್ತೀವಲ್ಲ, ನಿಜವಾಗ್ಲೂ ತಾಯಂದಿರಿಗೂ ಅಷ್ಟು ಶಾಕ್ ಆಗುತ್ತೆ, ಇಷ್ಟೆಲ್ಲ ಮಾಡ್ಬೋದಾ ನನ್ನ ಮಗಳು ಅಂತ ಅವ್ರಿಗೂ ಕೂಡ ಅನ್ ಗೊತ್ತೇ ಇರಲ್ಲ, ಅವ್ರಿಗೂ ಭಯನೇ ಇರುತ್ತೆ ಅವ್ರಿಗೂ, ಮಾಡ್ತಾರೋ ಇಲ್ವೋ, ಮದುವೆ ಆದಮೇಲೆ ಏನು ಮಾಡ್ತಾರೆ, ಹೇಗೆ ಜೀವನ ಮಾಡ್ತಾರೆ ಅಂತ ಭಯದಲ್ಲೇ ಮದುವೆ ಮಾಡಿ ಕಳಿಸಿರ್ತಾರೆ. ಬಟ್ ನಾವು ಇಷ್ಟೆಲ್ಲ ಚೇಂಜಸ್ ಆದಾಗ ಅವ್ರಿಗೆ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ. ನಿಜವಾಗ್ಲೂ ನಮ್ಮಮ್ಮನಿಗೆ ನಿಜ ಖುಷಿಯಾಗಿದೆ. ನಮ್ಮಮ್ಮನಿಗೆ ಅಷ್ಟೇ ಅಲ್ಲ, ನಮ್ಮೂರಾಗಿರೋರಿಗೂ ಎಲ್ಲರೂ ಶಾಕ್ ಆಗಿದ್ದಾರೆ ನಾನು ಇಷ್ಟು ಚೆನ್ನಾಗಿ ಜೀವನ ಮಾಡ್ತೀನಿ ಅನ್ನೋದು. ಇನ್ನು ಹೋಳಿಗೆ ಅಂತೂ ಮಾಡಾಯಿತು. ಅಂದರೆ ಹೋಳಿಗೆ ನಾನು ಜಾಸ್ತಿ ಮಾಡಲಿಲ್ಲ, ಯಾಕಂದರೆ ಅದು ಐದು ಹೋಳಿಗೆ ಅಷ್ಟೇ ಮಾಡಿದ್ದು ದೇವ್ರಿಗೋಸ್ಕರ, ಮತ್ತು ಇವರು ತಿನ್ನೋಕೆ ಒಂದೆರಡು ಹೋಳಿಗೆ ಅಂತೇಳಿ ಮಾಡಿದ್ದು. ನನಗೆ ಟೈಮ್ ಬೇರೆ ಇರಲಿಲ್ವಲ್ಲ, ಸೊ ನೆಕ್ಸ್ಟ್ ಡೇ ಯಾವಾಗಾದರೂ ಮಾಡಿಕೊಂಡ್ರಾಯ್ತು ಫ್ರೀ ಇದ್ದಾಗ, ಇವಾಗ ಇಷ್ಟೇ ಸಾಕು ಅಂತೇಳಿ ಅಷ್ಟೇ ಮಾಡಿಕೊಂಡೆ. ಬಟ್ ಸ್ವಲ್ಪ ಬೆಲ್ಲ ಜಾಸ್ತಿನೇ ಆಗಿದೆ, ನನಗೆ ಆವಾಗಲೇ ಗೊತ್ತಾಗಿತ್ತು. ಸೊ ಇವಾಗ ಇನ್ನೂ ಸ್ವಲ್ಪ ಪೌಡ್ರ್ ಮಾಡಿ ಹಾಕಿ ಕರೆಕ್ಟ್ ಮಾಡ್ಬೇಕು ಅದನ್ನು. ಇನ್ನು ಬರ್ತಕ್ಕೆ ಒಗ್ಗರಣೆ ಹಾಕೋಣ ಅಂತೇಳಿ ಅಂದರೆ ಎಲ್ಲ ತರಕಾರಿ ಎಲ್ಲ ಬೇಯಿಸ್ಕೊಂಡಾಗಿತ್ತು. ಸೊ ಈಗ ಇದಕ್ಕೆ ಒಗ್ಗರಣೆ ಹಾಕೋಕ್ಕೋಸ್ಕರ ಅಂದರೆ ಈರುಳ್ಳಿ ಪಲ್ಯ ಅಂದರೆ ಇದನ್ನೇನಂತ ಕರೀತಾರೆ ಗೊತ್ತಿಲ್ಲ ನನಗೆ, ನಮ್ಮ ಕಡೆ ಅದನ್ನು ಈರುಳ್ಳಿ ತಪ್ಪಲ ಅಂತೇಳಿ ಕರೀತಾರೆ, ಉಳ್ಳಾಗಡ್ಡಿ ತಪ್ಪಲ ಅಂತೇಳಿ ಕರೀತಾರೆ. ಸೊ ಇದನ್ನೆಲ್ಲ ಚೆನ್ನಾಗಿ ಹೆಚ್ಕೊಂಡು ಅದನ್ನೆಲ್ಲ ಫ್ರೈ ಮಾಡಿ ಅದರಲ್ಲಿ ಸ್ವಲ್ಪ ಉಪ್ಪು ಅರಿಶಿನ ಎಲ್ಲ ಹಾಕಿ ಕಲಿಸ್ಬೇಕು. ಬೆಳ್ಳುಳ್ಳಿನೂ ಹಾಕಬೇಕು ಸ್ವಲ್ಪ. ಇದನ್ನೆಲ್ಲ ಹಾಕಿ ಕಲಿಸ್ಕೊಂಡಾದ್ಮೇಲೆ ಅಂದರೆ ಫ್ರೈ ಮಾಡಬೇಕು ಒಂದು ಸ್ವಲ್ಪ ಹೊತ್ತು. ಫ್ರೈ ಮಾಡಾದಮೇಲೆ ಅದೇನು ಬೇಯಿಸ್ಕೊಂಡಿರ್ತೀವಲ್ವ ಅದನ್ನೆಲ್ಲ ತರಕಾರಿ ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಸೊ ಫಸ್ಟ್ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಪಲ್ಯ ಇದ್ದರೂ ಮೆಂತ್ಯ ಪಲ್ಯನೂ ಹಾಕ್ಬೋದು. ಸೊ ಈ ಥರ ಈರುಳ್ಳಿ ತಪ್ಪಲ ಸಿಕ್ಕಿತ್ತಲ್ವ, ಸೊ ಹಾಗಾಗಿ ಇದನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ಪಲ್ಯನೂ ಇತ್ತು, ನಾನು ಇದನ್ನು ಫಸ್ಟ್ ಹಾಕ್ತಾಯಿದ್ದೀನಿ. ಮೆಂತ್ಯ ಪಲ್ಯ ಹಾಕಿಲ್ಲ ನಾನು, ಇದು ಒಂದೇ ಹಾಕ್ಬಿಟ್ಟು ಫ್ರೈ ಮಾಡೋಣ ಅಂತೇಳಿ ಇದರ ಇದನ್ನೇ ಹಾಕಿ ಮಾಡಿದ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಈ ಥರ ಹಾಕಿ ಕಲಸಿ ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ರೂ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ ಈ ಥರ ಕಾಣುತ್ತೆ ಕಲರ್ಫುಲ್ಲಾಗಿ. ಸೊ ಈಗೆಲ್ಲ ಆಯಿತು, ದೇವ್ರಿಗೂ ನೈವೇದ್ಯ ಇಟ್ಟಾಗಿದೆ. ಇನ್ನು ನಾವು ಊಟ ಮಾಡಬೇಕಷ್ಟೆ. ಉತ್ತರ ಕರ್ನಾಟಕದವರು ಬೆಂಗಳೂರಲ್ಲಿದ್ದು ಈ ಥರ ಎಲ್ಲ ಮಾಡಿದ್ದೀರಾ, ಅವರೆಲ್ಲ ಒಂದು ಕಮೆಂಟ್ ಹಾಕಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಹಾಕಿ, ಲೈಕ್ ಮಾಡಿ. ಇಷ್ಟು ನಮ್ಮ ಸಂಕ್ರಾಂತಿ ಹಬ್ಬದ ಬ್ಲಾಗ್ ಆಗಿತ್ತು. ಇದು ನಮ್ಮದು ಹಬ್ಬದ ಊಟ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ಹಬ್ಬದ ಟೈಮಲ್ಲಿ ಮಕ್ಕಳಿಗೆ ದೃಷ್ಟಿ ತೆಗಿತಾರಂತೆ. ಸೊ ನಮ್ಮ
Thank you, thank you, thank you, thank you ಚಿನ್ನ ಅನ್ಬೇಕು.
ಈ ಕಡೆ ನೋಡ್ತಾರೆ.
ಈ ಕಡೆ ನಾವು ಇಲ್ಲಿ ಸಂದೀಪ ಕೂಡ ಮಾಡ್ತಾನೆ.
ಅಲ್ಲಿ ಅವ್ರು ಆ ಕಡೆ ಇದಾರೆ ಅವ್ರು.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ.
ಮೇಲಕ್ಕೆ ತಕತ್ತು.
ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ, ಹೇ ಭೂಮಿಗೆ.